ಈ ಚಿತ್ರದ ಪ್ರಾರಂಭದಲ್ಲಿ ಕಾಣಿಸಿಕೊಳ್ಳುವವನ ಹೆಸರು ಮಿಸ್ ಮುಲ್ಲಿನ್ಸ್ ಅಂತ. ಮುಲ್ಲಿನ್ಸ್ ಅವರು ಒಬ್ಬ ಗೊಂಬೆ ತಯಾರಕರಾಗಿದ್ದರು. ಒಂದು ದಿನ ಅವರ ಮನೆಯಲ್ಲಿ ಗೊಂಬೆಗಳನ್ನು ತಯಾರಿಸುವಾಗ ಬಾಗಿಲಿನ ಕೆಳಗೆ ಒಂದು ಕಾಗದ ಸಿಗುತ್ತದೆ. ಅದರಲ್ಲಿ ನನ್ನನ್ನು ಹುಡುಕಿ ಎಂದು ಬರೆಯಲಾಗಿತ್ತು ಮತ್ತು ಅವನು ಅದನ್ನು ಹಿಡಿದು ಮುಂದೆ ಹೋಗುತ್ತಿರುವಾಗ ಹತ್ತಿರ ಎಂದು ಬರೆಯಲಾದ ಇನ್ನೊಂದು ಕಾಗದ ಅವನಿಗೆ ಸಿಗುತ್ತದೆ. ಈ ಕಾಗದಗಳನ್ನು ಮುಲ್ಲಿನ್ ಅವರ ಮಗಳು ಬರೆದಿದ್ದಳು. ಅನಾಬೆಲ್ಲಾ ಅಂತ ಮುಲ್ಲಿನ್ಸ್ ಮಗಳ ಹೆಸರು. ಮುಲ್ಲಿನ್ಸ್ ತನ್ನ ಮಗಳನ್ನು ಆರಾಧಿಸುತ್ತಾನೆ ಮತ್ತು ಯಾವುದೇ ಕಾರಣಕ್ಕೂ ಅವಳನ್ನು ಕಳೆದುಕೊಳ್ಳಲು ಇಚ್ಛಿಸುವುದಿಲ್ಲ. ಆದರೆ ವಿಧಿಯನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮರುದಿನ ಅವರ ಕುಟುಂಬವು ಚರ್ಚಿನಿಂದ ಮನೆ ಕಡೆ ಹಿಂದಿರುಗುತ್ತಿದ್ದರು. ಅಷ್ಟರಲ್ಲಿ ಅವರ ಕಾರಿನ ಟೈರ್ ಪಂಚರ್ ಆಗಿತ್ತು. ಮುಲ್ಲಿನ್ಸ್ ಇಳಿದು ತನ್ನ ಕಾರಿನ ರಿಪೇರಿ ಕೆಲಸ ಮಾಡುತ್ತಿದ್ದ. ಆಗ ಅನಾಬೆಲ್ಲೆ ರಸ್ತೆಗೆ ಇಳಿದು ನಡೆದುಕೊಂಡು ಹೋಗುತ್ತಿದ್ದಳು. ಅಷ್ಟರಲ್ಲಿ ಅನಾಬೆಲ್ಲೆಗೆ ಕಾರೊಂದು ಡಿಕ್ಕಿ ಹೊಡೆಯುತ್ತದೆ. ಪರಿಣಾಮವಾಗಿ ಅವಳು ಸಾಯುತ್ತಾಳೆ ಮತ್ತು ನಾವು 12 ವರ್ಷಗಳ ನಂತರ ಚಿತ್ರದಲ್ಲಿ ಮತ್ತೆ ದೃಶ್ಯವನ್ನು ನೋಡುತ್ತೇವೆ. ಮುಲ್ಲಿನ್ಸ್ ಮನೆಗೆ ಹೋಗುವಾಗ ದಾರಿಯಲ್ಲಿ ಸನ್ಯಾಸಿನಿ ಮತ್ತು ಅನಾಥ ಹುಡುಗಿಯರನ್ನು ನಾವು ನೋಡುತ್ತೇವೆ. ತಮ್ಮ ಮಗಳನ್ನು ಕಳೆದುಕೊಂಡ ನಂತರ ಮುಲ್ಲಿನ್ಸ್ ದಂಪತಿಗಳು ಏಕಾಂಗಿಯಾಗಿದ್ದಾರೆ ಎಂದು ಅವರ ಚಾಲಕ ಅವರಿಗೆ ತಿಳಿಸುತ್ತಾನೆ. ನೀವು ಅವರಿಗೆ ಜವಾಬ್ದಾರರಾಗಿರಬೇಕು ಎಂದು ಹೇಳುತ್ತಾನೆ ಮತ್ತು ಅವರೆಲ್ಲರೂ ಮುಲ್ಲಿನ್ಸ್ ಮನೆಗೆ ಬಂದರು. ಶ್ರೀ ಮುಲ್ಲಿನ್ಸ್ ಅವರನ್ನು ಅಲ್ಲಿ ಸ್ವಾಗತಿಸಿದರು ಮತ್ತು ಆ ಅನಾಥ ಹುಡುಗಿಯರಲ್ಲಿ ಒಂದು ಪೋಲಿಯೋ ಹೊಂದಿರುವ ಹುಡುಗಿಯನ್ನು ನೋಡುತ್ತೇವೆ. ಅವಳ ಹೆಸರು ಜಾನಿಸ್ ಮತ್ತು ಅವಳು ಚೆನ್ನಾಗಿ ನಡೆಯಲು ಸಾಧ್ಯವಾಗಲಿಲ್ಲ. ಈ ಚಿತ್ರದ ಮುಖ್ಯ ಪಾತ್ರ ಅವಳೇ. ಶ್ರೀ ಮುಲ್ಲಿನ್ಸ್ ಮನೆ ಗಮನಾರ್ಹವಾಗಿತ್ತು ಮತ್ತು ಎಲ್ಲಾ ಹುಡುಗಿಯರು ಅದನ್ನು ನೋಡಲು ಆಸಕ್ತಿ ಹೊಂದಿದ್ದರು ಮತ್ತು ಅವರು ತುಂಬಾ ಸಂತೋಷಪಟ್ಟರು. ನಿಮ್ಮ ಕೊಠಡಿ ಮೊದಲ ಮಹಡಿಯಲ್ಲಿದೆ ಎಂದು ಶ್ರೀ ಮುಲ್ಲಿನ್ ಅವರಿಗೆ ತಿಳಿಸುತ್ತಾನೆ. ಆದರೆ ಜಾನಿಸ್ ಮತ್ತು ನಾನು ನೆಲ ಅಂತಸ್ತಿನ ರೂಮಿನಲ್ಲಿ ಇರುತ್ತೇವೆ, ಏಕೆಂದರೆ ಅವಳು ನಡೆಯಲು ಸಾಧ್ಯವಿಲ್ಲ ಅದಕ್ಕೆ. ನಂತರ ಶ್ರೀ ಮುಲ್ಲಿನ್ಸ್ ತನ್ನ ಹೆಂಡತಿಗಾಗಿ ಮಾಡಿದ ಸ್ವಯಂಚಾಲಿತ ಕುರ್ಚಿಯನ್ನು ತೋರಿಸುತ್ತಾನೆ ಮತ್ತು ಜಾನಿಸ್ ಅದರಲ್ಲಿ ಕುಳಿತ ನಂತರ ಸಲೀಸಾಗಿ ಅವಳು ಮೇಲ್ಭಾಗವನ್ನು ತಲುಪುತ್ತಾಳೆ. ಅಷ್ಟರಲ್ಲಿ ಒಂದು ನೆರಳು ಜಾನಿಸ್ ಹಿಂದೆ ಕಾಣಿಸಿಕೊಂಡಿತು ಮತ್ತು ನಂತರ ಕಣ್ಮರೆಯಾಯಿತು. ಎಲ್ಲಾ ಹುಡುಗಿಯರು ಸಂತೋಷದಿಂದ ತಮ್ಮ ಹಾಸಿಗೆಗಳನ್ನು ಆಯ್ಕೆ ಮಾಡಲು ಪ್ರಾರಂಭಿಸಿದರು. ಜಾನಿಸ್ ಹೊರಗೆ ನೋಡುತ್ತಾಳೆ ಮತ್ತು 5 ವರ್ಷ, 6 ವರ್ಷ ಮತ್ತು 7 ವರ್ಷ ಬರೆದಿರುವುದನ್ನು ನೋಡುತ್ತಾಳೆ. ನಂತರ ಮುಲಿನ್ಸ್ ಅವಳ ಬಳಿಗೆ ಬಂದು ಅವಳಿಗೆ ಹೇಳುತ್ತಾನೆ, ಈ ಕೋಣೆ ಶಾಶ್ವತವಾಗಿ ಲಾಕ್ ಆಗಿರುತ್ತದೆ ಮತ್ತು ನೀನು ಅದನ್ನು ತೆರೆಯಲು ಪ್ರಯತ್ನಿಸಬಾರದು ಎಂದು. ಇತ್ತ ಕಡೆ ಆ ಸಹೋದರಿ ತನ್ನ ಸಾಮಾನುಗಳನ್ನು ಪೆಟ್ಟಿಗೆಯಿಂದ ತೆಗೆಯುತ್ತಾಳೆ. ಇದರ ಮಧ್ಯೆ ಅವಳು ಲಿಫ್ಟ್ ಅನ್ನು ಇರಿಸಲಾಗಿರುವ ರಹಸ್ಯ ಕಿಟಕಿಯನ್ನು ಗಮನಿಸಿದಳು. ಕಿಟಕಿಯಲ್ಲಿ ಲಿಫ್ಟ್ ಇರಿಸಿರುವುದನ್ನು ನೋಡಲು ವಿಚಿತ್ರವಾಗಿತ್ತು. ಸನ್ಯಾಸಿನಿ ಕಿಟಕಿಯನ್ನು ಮುಚ್ಚಿದಾಗ ಅದು ಸ್ವಯಂಚಾಲಿತವಾಗಿ ಮತ್ತೆ ತೆರೆಯುತ್ತದೆ. ಸನ್ಯಾಸಿನಿ ಮತ್ತೆ ಕಿಟಕಿ ಮುಚ್ಚುತ್ತಾಳೆ, ಆದರೆ ಅದು ಮತ್ತೆ ತೆರೆಯುತ್ತದೆ. ಅಷ್ಟರಲ್ಲಿ ಒಬ್ಬ ಹುಡುಗಿ ಸನ್ಯಾಸಿಯ ಬಳಿಗೆ ಬಂದು ಅವಳ ಬಳಿ ಹೊರಾಂಗಣದಲ್ಲಿ ಆಟವಾಡಲು ಅನುಮತಿಯನ್ನು ಕೇಳುತ್ತಾಳೆ. ಎಲ್ಲಾ ಹುಡುಗಿಯರು ಸಹೋದರಿಯ ಅನುಮತಿಯನ್ನು ಪಡೆಯುತ್ತಾರೆ ಮತ್ತು ಅವರೆಲ್ಲರೂ ಆಟವಾಡಲು ಹೊರಗೆ ನಡೆಯುತ್ತಾರೆ. ಜಾನಿಸ್ ತನ್ನ ಕಿಟಕಿಯಿಂದ ಎಲ್ಲವನ್ನೂ ಇಣುಕಿ ನೋಡುತ್ತಿದ್ದಳು. ಅವಳು ನಡೆಯಲು ಸಾಧ್ಯವಿಲ್ಲ ಮತ್ತು ಈ ರೀತಿಯಲ್ಲಿ ಆಟವಾಡಲು ಸಾಧ್ಯವಿಲ್ಲದ ಕಾರಣ ಅವಳು ದುಃಖಿತಳಾಗಿದ್ದಾಳೆ. ಎಲ್ಲರೂ ರಾತ್ರಿ ಊಟ ಮಾಡುತ್ತಿದ್ದರು ಮತ್ತು ಅವರು ಮುಲ್ಲಿನ್ಸ್ ಅವರ ಹೆಂಡತಿಯನ್ನು ನೋಡುತ್ತಾರೆ. ಅಷ್ಟರಲ್ಲಿ ಬಾಗಿಲು ಮುಚ್ಚುತ್ತದೆ ಮತ್ತು ಜಾನಿಸ್ ತಡರಾತ್ರಿಯಲ್ಲಿ ಅದೇ ಕಾಗದವನ್ನು ನೋಡುತ್ತಾಳೆ. ಆ ಕಾಗದದಲ್ಲಿ ನನ್ನನ್ನು ಹುಡುಕಿ ಎಂದು ಬರೆಯಲಾಗಿತ್ತು. ಅನಾಬೆಲ್ಲೆ ಶ್ರೀ ಮುಲ್ಲಿನ್ಸ್ ಅವರ ಮಗಳು ಅವನಿಗೆ ಅದನ್ನು ನೀಡಲು ಬಯಸುತ್ತಿದ್ದಳು. ಇದು ಹೇಗೆ ಸಾಧ್ಯ? ಅನಾಬೆಲ್ಲೆ ಮರಣ ಹೊಂದಿದ್ದಾಳೆ, ಮತ್ತೆ ಇದನ್ನು ಯಾರು ಬರೆದಿರಬಹುದು ಎಂದು ಯೋಚಿಸಿ ಆ ಕಾಗದವನ್ನು ಅನುಸರಿಸುತ್ತಾ ಆ ಕೋಣೆಗೆ ಹೋಗುತ್ತಾಳೆ. ಶ್ರೀ ಮುಲ್ಲಿನ್ಸ್ ಯಾರೂ ಆ ಕೋಣೆಗೆ ಹೋಗಬಾರದೆಂದು ಮೊದಲೇ ಹೇಳಿದ್ದ. ಜಾನಿಸ್ ಕೋಣೆಗೆ ಪ್ರವೇಶಿಸುತ್ತಾಳೆ ಮತ್ತು ಅಲ್ಲಿ ಹಲವಾರು ಗೊಂಬೆಗಳು ಮತ್ತು ಒಂದು ಸಣ್ಣ ಗೊಂಬೆ ಮನೆಯನ್ನು ನೋಡುತ್ತಾಳೆ. ಆ ಸಣ್ಣ ಮನೆ ಸೇಮ್ ಟು ಸೇಮ್ ಮುಲ್ಲಿನ್ಸ್ನ ಮನೆ ತರಾನೇ ಇತ್ತು. ಇದರ ಮಧ್ಯೆ ಜಾನಿಸ್ ಆ ಮನೆಯ ಕೀಲಿಯನ್ನು ಕಂಡುಹಿಡಿಯುತ್ತಾಳೆ. ಆ ಕೀಲಿಯು ಕೋಣೆಯಲ್ಲಿರುವ ಕಪಾಟುಗಳಲ್ಲಿ ಒಂದಕ್ಕೆ ಸೇರಿತ್ತು. ಜಾನಿಸ್ ಕೀಲಿ ಹಾಕಿ ಬೀಗವನ್ನು ತೆಗೆಯುತ್ತಾಳೆ. ಅದರಲ್ಲಿ ಅನಾಬೆಲ್ಲೆಯ ಗೊಂಬೆಯನ್ನು ಇರಿಸಲಾಗಿತ್ತು. ನೋಟದಲ್ಲಿ ಹೆಚ್ಚು ಗೌರವಯುತವಾಗಿತ್ತು. ಆದರೆ ಜಾನಿಸ್ಗೆ ಗೊಂಬೆಯನ್ನು ಗಮನಿಸಿದಾಗ ಏನೋ ಒಂಥರ ಭಯವಾಗುತ್ತದೆ. ಅವಳು ಬಾಗಿಲು ಮುಚ್ಚಿ ಲಾಕ್ ಮಾಡುತ್ತಾಳೆ. ಆಗ ಬೀರು ಅನ್ಲಾಕ್ ಆಗುತ್ತದೆ ಮತ್ತು ಅವಳು ತಕ್ಷಣವೇ ಅದನ್ನು ಮರು ಲಾಕ್ ಮಾಡುತ್ತಾಳೆ. ಆಗ ಅನಾಬೆಲ್ಲೆ ಅವಳನ್ನು ಮತ್ತೊಮ್ಮೆ ಕರೆಯುತ್ತಿರುವಂತೆ ಕೇಳುತ್ತದೆ. ಜಾನಿಸ್ ಅಲ್ಲೇ ಇದ್ದ ಬಟ್ಟೆಯನ್ನು ಗೊಂಬೆಗೆ ಎಸೆಯುತ್ತಾಳೆ ಮತ್ತು ಅವಳು ಕಿಟಕಿಯಿಂದ ಹೊರಗೆ ನೋಡಿದಾಗ ಶ್ರೀ ಮುಲ್ಲಿನ್ಸ್ ಅವಳನ್ನು ಗಮನಿಸುತ್ತಿರುತ್ತಾನೆ. ಆಗ ಜಾನಿಸ್ ಮುಲ್ಲಿನನ್ನು ನೋಡಲು ಹೋಗುತ್ತಿದ್ದಳು. ಆಗ ಹಿಂದಿನಿಂದ ಗೊಂಬೆ ತನ್ನ ಹತ್ತಿರ ಬರುತ್ತಿರುವುದನ್ನು ಅವಳು ಗಮನಿಸುತ್ತಾಳೆ. ಅದು ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತದೆ ಮತ್ತು ಜಾನಿಸ್ ಮತ್ತೆ ಗೊಂಬೆಯನ್ನು ನೋಡಿ ಭಯಪಡುತ್ತಾಳೆ. ಅವಳು ಭಯಭೀತಳಾಗುತ್ತಾಳೆ ಮತ್ತು ಅವಳೊಂದಿಗೆ ಏನು ನಡೆಯುತ್ತಿದೆ ಎಂದು ತಿಳಿಯುತ್ತಿರಲಿಲ್ಲ. ಅವಳು ಅಲ್ಲಿಂದ ಹೊರಬಂದು ತನ್ನ ಕೋಣೆಯಲ್ಲಿ ಅಡಗಿಕೊಳ್ಳುತ್ತಾಳೆ. ಮಿಸ್ಟರ್ ಮುಲ್ಲಿನ್ ನಂತರ ಅವಳನ್ನು ನೋಡಲು ಸಾಧ್ಯವಾಗಲಿಲ್ಲ ಮತ್ತು ಅವನು ಮರುದಿನ ಅವಳನ್ನು ನೋಡಿದನು. ಜಾನಿಸ್ನನ್ನು ಹೊರತುಪಡಿಸಿ ಹೊರಗೆ ಎಲ್ಲಾ ಹುಡುಗಿಯರು ಆಟವಾಡುತ್ತಿದ್ದರು. ಆಗ ಜಾನಿಸ್ ಆಕೆಯ ಸಹೋದರಿಯ ಬಳಿ ಹೋಗುತ್ತಾಳೆ. ಶ್ರೀ ಮುಲ್ಲಿನ್ಸ್ ಮಗಳನ್ನು ಪ್ರವೇಶಿಸಿರುವುದನ್ನು ನಿಷೇಧಿಸಿದ ಆ ಕೋಣೆಗೆ ಅವಳು ಪ್ರವೇಶಿಸುತ್ತಾಳೆ. ಆಗ ಸಹೋದರಿ ಹೇಳುತ್ತಾಳೆ, ನಾವು ಶ್ರೀ ಮುಲ್ಲಿನ್ಸ್ ಮನೆಯಲ್ಲಿ ವಾಸಿಸುತ್ತಿದ್ದೇವೆ ಮತ್ತು ಅವರ ಎಲ್ಲಾ ಕಾನೂನುಗಳಿಗೆ ಬದ್ಧರಾಗಿರಬೇಕು ಎಂದು ಸಹೋದರಿ ವಿವರಿಸುತ್ತಾರೆ. ನಂತರ ಹುಡುಗಿಯರ ಜೊತೆ ಇದ್ದ ಕಿರಿಯ ಹುಡುಗಿ ಮೆಲ್ಲನೆ ಅಡಗಿಕೊಂಡು ಅವಳು ನೆಲಮಾಳಿಗೆಯ ಬಾಗಿಲಿನ ಕಡೆಗೆ ಚಲಿಸುತ್ತಾಳೆ. ಅವಳು ಮೆಟ್ಟಿಲು ಹತ್ತಿ ಮೇಲೆ ಬಂದು ಅನ್ನಬೆಲ್ ಗೊಂಬೆಯನ್ನು ನೋಡುತ್ತಾಳೆ. ಈ ಮಧ್ಯೆ ಒಂದು ನೆರಳು ಅವಳನ್ನು ಸಮೀಪಿಸುತ್ತದೆ ಮತ್ತು ಗೊಂಬೆ ಕಣ್ಮರೆಯಾಗುತ್ತದೆ. ಹುಡುಗಿ ಭಯಭೀತಳಾಗುತ್ತಾಳೆ ಮತ್ತು ನೆಲಮಾಳಿಗೆಯ ಮೆಟ್ಟಿಲುಗಳ ಕಿಟಕಿಯ ಹೊರಗೆ ಬಂದು ಬೀಳುತ್ತಾಳೆ ಮತ್ತು ಅವಳನ್ನು ನೋಡಿದ ಎಲ್ಲಾ ಹುಡುಗಿಯರು ಜೋರಾಗಿ ನಗುತ್ತಾರೆ. ಇದರ ಮಧ್ಯೆ ಮುಲಿನ್ ಆ ರಹಸ್ಯ ಬಾಗಿಲನ್ನು ಲಾಕ್ ಮಾಡುತ್ತಾನೆ ಮತ್ತು ಯಾರನ್ನು ಪ್ರವೇಶಿಸದಂತೆ ತಡೆಯುತ್ತಾನೆ.
ಒಂದು ರಾತ್ರಿ ಇಬ್ಬರು ಹುಡುಗಿಯರು ಅವರ ಮೇಲೆ ಒಂದು ದೊಡ್ಡ ಬಟ್ಟೆಯನ್ನು ಹಾಕಿಕೊಂಡು ಟಾರ್ಚ್ ಆನ್ ಮಾಡಿ ಮಾತನಾಡುತ್ತಿದ್ದರು. ಮಿಸ್ಟರ್ ಮುಲ್ಲಿನ್ಸ್ ಅವರ ಪತ್ನಿ ಸ್ವಲ್ಪ ವಿಚಿತ್ರ ಅನಿಸುತ್ತಾರೆ. ಅವರು ಇಡೀ ದಿನ ಬೆಡ್ನಲ್ಲೇ ಇರುತ್ತಾರೆ. ಅವರು ಬೇಟೆಯನ್ನು ಹುಡುಕಲು ರಾತ್ರಿಯಲ್ಲಿ ಹೊರಗೆ ಹೋಗುತ್ತಾರೆ. ಹೀಗೆ ಅವರಿಬ್ಬರು ಮಾತನಾಡುತ್ತಿರುವಾಗ ಯಾರೋ ಹೊರಗಡೆ ನಡೆದಾಡುವ ಸದ್ದು ಅವರಿಗೆ ಕೇಳುತ್ತದೆ. ಆಗ ಮುಲ್ಲಿನ್ಸ್ ಅವರ ಧ್ವನಿ ಇಬ್ಬರಿಗೂ ಕೇಳುತ್ತದೆ. ಆಗಲೇ ಅವರ ಟಾರ್ಚ್ ಒಮ್ಮೆಲೆ ಆಫ್ ಆಗುತ್ತದೆ ಮತ್ತು ಒಂದು ಭಯಾನಕ ನೆರಳು ಅವರನ್ನು ಸೆಳೆಯುತ್ತದೆ. ಅವರು ಭಯಭೀತರಾಗುತ್ತಾರೆ ಮತ್ತು ಜೋರಾಗಿ ಕಿರುಚುತ್ತಾರೆ. ಅವರ ಕೂಗು ಕೇಳಿದ ನಂತರ ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಆಗ ಒಬ್ಬಳು ಮುಲ್ಲಿನ್ಸ್ಗೆ ಹೇಳುತ್ತಾಳೆ, ನಾನು ನಿನ್ನ ಹೆಂಡತಿಯನ್ನು ನೋಡಿದ್ದೇನೆ ಎಂದು. ಆಗ ಮುಲ್ಲಿನ್ಸ್ ಹೇಳುತ್ತಾನೆ, ನನ್ನ ಪತ್ನಿಗೆ ಎಂದಿಗೂ ನಡೆಯಲು ಸಾಧ್ಯವಾಗದ ಕಾರಣ ಇದು ಅಸಾಧ್ಯ ಎನ್ನುತ್ತಾನೆ. ನಂತರ ಅವರ ಸಹೋದರಿ ಮುಲ್ಲಿನ್ಸ್ ಅವರ ಹೆಂಡತಿಯ ಕೋಣೆಗೆ ಹೋಗುತ್ತಾಳೆ. ಮುಲ್ಲಿನ್ಸ್ ಮಗಳ ಸಾವಿಗೆ ಸಂತಾಪ ಸೂಚಿಸಲು ಮುಲ್ಲಿನ್ಸ್ ಹೆಂಡತಿಯ ಬಳಿಗೆ ಹೋಗುತ್ತಾಳೆ. ಆದರೆ ಅವಳು ಮೊದಲ ಬಾರಿಗೆ ನೋಡುತ್ತಾಳೆ ಮುಲ್ಲಿನ್ಸ್ ಹೆಂಡತಿ ಎಲ್ಲಾ ಸಮಯದಲ್ಲೂ ಒಂದು ಮುಖವಾಡವನ್ನು ಧರಿಸುತ್ತಿದ್ದದ್ದನ್ನು. ಅದು ಯಾಕೆ ಎಂದು ನಂತರ ಕಂಡುಹಿಡಿಯುವ. ಇತ್ತ ಜಾನಿಸ್ ಹೊರಗೆ ನಿಂತು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು ಮತ್ತು ಅಲ್ಲಿ ಜಾನಿಸ್ ಅನಾಬೆಲ್ ಮತ್ತು ಅವಳ ಗೊಂಬೆಯ ಚಿತ್ರವನ್ನು ನೋಡುತ್ತಾಳೆ ಮತ್ತು ಅವಳು ಅದನ್ನು ತೆಗೆದು ತನ್ನ ಬಳಿ ಇಟ್ಟುಕೊಳ್ಳುತ್ತಾಳೆ. ಇದಾದ ನಂತರ ಮತ್ತೆ ರಾತ್ರಿ ಜಾನಿಸ್ ಅವಳ ಕೋಣೆಗೆ ಹೋಗುತ್ತಾಳೆ. ಆದರೆ ಈ ಬಾರಿ ಚಿಕ್ಕ ಹುಡುಗಿಯೂ ಅವಳೊಂದಿಗೆ ಇರುತ್ತಾಳೆ. ಅಲ್ಲಿರುವ ಆ ಚಿಕ್ಕ ಹುಡುಗಿ ಅನಾಬೆಲ್ನ ಗೊಂಬೆಯ ಮೇಲೆ ಒಂದು ಆಟಿಕೆ ಎಸೆಯುತ್ತಾಳೆ ಮತ್ತು ಆ ಗೊಂಬೆ ಅವಳನ್ನು ತುಂಬಾ ಕೋಪದಿಂದ ನೋಡುತ್ತದೆ. ಆಗ ಪುಟ್ಟ ಹುಡುಗಿ ಲಿಂಡಾ ಇದನ್ನೆಲ್ಲವನ್ನು ನೋಡಿ ತುಂಬಾ ಹೆದರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಜಾನಿಸ್ ಇನ್ನೂ ಆ ಕೋಣೆಯಲ್ಲಿರುತ್ತಾಳೆ. ಆಗ ಜಾನಿಸ್ ಅನಾಬೆಲ್ ಅನ್ನು ನೋಡುತ್ತಾಳೆ. ಆದರೆ ಅದು ಅನಾಬೆಲ್ ಅಲ್ಲ, ಅದು ಅನಾಬೆಲ್ನ ಆತ್ಮವಾಗಿತ್ತು. ಆಗ ಜಾನಿಸ್ ಅನಾಬೆಲ್ಗೆ ಕೇಳುತ್ತಾಳೆ, ನಿನಗೆ ಏನು ಬೇಕು? ನಾನು ನಿನಗೆ ಸಹಾಯ ಮಾಡಬಲ್ಲೆ, ನಿನಗೆ ಬೇಕಾದದ್ದನ್ನು ನನಗೆ ಹೇಳು. ಆಗ ಅನಾಬೆಲ್ಲೆ ಜಾನಿಸ್ನ ಮಾತುಗಳನ್ನು ಕೇಳಿದ ತಕ್ಷಣ ಹಿಂತಿರುಗಿ ನೋಡುತ್ತಾಳೆ. ಆಗ ಅವಳ ಮುಖವು ಸಂಪೂರ್ಣವಾಗಿ ಹಾಳಾಗಿತ್ತು. ಅವಳು ವಿಚಿತ್ರ ಭಯಾನಕವಾಗಿ ರೂಪಾಂತರಗೊಂಡಿದ್ದಳು. ಅವಳು ನನಗೆ ನಿನ್ನ ಆತ್ಮ ಬೇಕು ಎಂದು ಜಾನಿಸ್ಗೆ ಹೇಳುತ್ತಾಳೆ. ಜಾನಿಸ್ ತುಂಬಾ ಹೆದರುತ್ತಾಳೆ. ಅವಳು ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸುತ್ತಾಳೆ. ಅವಳು ತನ್ನ ಸ್ವಯಂಚಾಲಿತ ಕುರ್ಚಿಯ ಮೇಲೆ ಕುಳಿತುಕೊಂಡು ಕೆಳಗೆ ಹೋಗಲಾರಂಭಿಸಿದಳು. ಆದರೆ ಕುರ್ಚಿ ಮತ್ತೆ ಮೇಲಕ್ಕೆ ಹೋಗುತ್ತದೆ. ಆ ದೆವ್ವವು ಮೇಲಿನಿಂದ ಜಾನಿಸ್ನನ್ನು ಕೆಳಗೆ ಎಸೆಯುತ್ತದೆ. ನಂತರ ಬೆಳಿಗ್ಗೆ ಮುಲ್ಲಿನ್ ಜಾನಿಸ್ಗೆ ಚಿಕಿತ್ಸೆ ನೀಡುತ್ತಾನೆ. ನಂತರ ಜಾನಿಸ್ ಸಹೋದರಿಗೆ ಹೇಳುತ್ತಾಳೆ, ಈ ಮನೆಯಲ್ಲಿ ಯಾವುದೋ ದೆವ್ವವಿದೆ, ಅದು ನನ್ನನ್ನು ಸಾಯಿಸಲು ಬಂದಿತ್ತು, ಏಕೆಂದರೆ ನಾನು ದುರ್ಬಲ ಮತ್ತು ಬೇರೆಯವರಿಗೆ ಹೋಲಿಸಿದರೆ ನಾನು ಅತ್ಯಂತ ದುರ್ಬಲವಾಗಿದ್ದೇನೆ.
ಮತ್ತು ನನ್ನ ಆತ್ಮವು ದುರ್ಬಲವಾಗಿದೆ ಅದಕ್ಕೆ. ಆಗ ಸಹೋದರಿ ಹೇಳುತ್ತಾಳೆ, ನಿನ್ನ ದೇಹವು ದುರ್ಬಲವಾಗಿಲ್ಲ, ಅವಳ ಆತ್ಮವು ನಮಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ ಎಂದು. ಇದರ ನಂತರ ರಾತ್ರಿಯಲ್ಲಿ ಲಿಂಡಾ ಅದೇ ಕೋಣೆಯಿಂದ ಧ್ವನಿಯನ್ನು ಕೇಳುತ್ತಾಳೆ. ಅವಳು ಆ ಕೋಣೆಯ ಹತ್ತಿರ ಹೋಗುತ್ತಾಳೆ ಮತ್ತು ಅವಳು ಕಿಟಕಿಯಲ್ಲಿ ನೋಡುತ್ತಾಳೆ. ಆ ಗೊಂಬೆ ಕುರ್ಚಿಯ ಮೇಲೆ ಕುಳಿತುಕೊಂಡು ಸ್ವಿಂಗ್ ಮಾಡುತ್ತಿತ್ತು. ಅದು ತುಂಬಾ ವಿಚಿತ್ರವಾಗಿತ್ತು. ಅವಳು ತುಂಬಾ ಭಯಪಡುತ್ತಾಳೆ. ಆದರೆ ಲಿಂಡಾ ಇನ್ನೂ ಆ ಕೋಣೆಯಲ್ಲಿ ದೆವ್ವ ಉಳಿದಿದೆಯೇ ಎಂದು ನೋಡಲು ಬಯಸುತ್ತಿದ್ದಳು. ಅವಳು ತನ್ನ ಆಟಿಕೆ ಬಂದೂಕಿನಿಂದ ಹಗ್ಗವನ್ನು ಮಾಡಿ ಕೋಣೆಯ ಕಡೆಗೆ ತೋರಿಸುತ್ತಾಳೆ. ಆದರೆ ದೆವ್ವವು ಅವಳಿಂದ ಆಟಿಕೆ ಬಂದೂಕನ್ನು ಕಸಿದುಕೊಳ್ಳುತ್ತದೆ. ಅವಳು ತುಂಬಾ ಹೆದರುತ್ತಾಳೆ. ಅವಳು ತನ್ನ ಕೋಣೆಗೆ ಹೋಗಿ ಅಡಗಿಕೊಳ್ಳುತ್ತಾಳೆ ಮತ್ತು ದೆವ್ವವು ಅಲ್ಲಿಗೆ ಬಂದು ಅವಳ ಗೊಂಬೆಯನ್ನು ತೆಗೆದುಕೊಂಡು ಹೋಗುತ್ತದೆ. ಮರುದಿನ ಬೆಳಿಗ್ಗೆ ಮತ್ತೊಂದು ವಿಚಿತ್ರ ಸಂಭವಿಸುತ್ತದೆ. ಸಹೋದರಿ ಜಾನಿಸ್ನನ್ನು ವಾಕಿಂಗ್ಗೆ ಕರೆದುಕೊಂಡು ಹೋಗುತ್ತಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಸಹೋದರಿಯು ದೆವ್ವವಾಗಿ ಬದಲಾಗುತ್ತಾಳೆ ಮತ್ತು ಅವಳು ಜಾನಿಸನ್ನು ಸ್ಟೋರ್ ರೂಮ್ಗೆ ಎಸೆಯುತ್ತಾಳೆ ಮತ್ತು ಅವಳನ್ನು ಸ್ಟೋರ್ ರೂಮಿನಲ್ಲಿ ಇರಿಸಿ ಬೀಗ ಹಾಕುತ್ತಾಳೆ. ಮತ್ತು ಅನಾಬೆಲ್ಲೆ ಅಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳು ಜಾನಿಸ್ ಮೇಲೆ ಕುಳಿತು ಅವಳ ಎಲ್ಲಾ ರಕ್ತವನ್ನು ಜಾನಿಸ್ ದೇಹದೊಳಗೆ ಸೇರಿಸುತ್ತಾಳೆ. ಅಂದರೆ ಅನಾಬೆಲ್ಲೆ ಆತ್ಮವು ಜಾನಿಸ್ ದೇಹದೊಳಗೆ ಹೋಗಿತ್ತು. ಆಗ ಜಾನಿಸ್ ಜೋರಾಗಿ ಕಿರುಚಾಡುತ್ತಾಳೆ. ಆಗ ಎಲ್ಲರೂ ಅವಳ ಬಳಿಗೆ ಬಂದು ಸಹಾಯಕ್ಕೆ ಧಾವಿಸುತ್ತಾರೆ. ಆಗ ಅವಳು ಸಂಪೂರ್ಣವಾಗಿ ಶಾಂತವಾಗಿದ್ದಳು, ಏಕೆಂದರೆ ಆ ದೆವ್ವವು ಜಾನಿಸ್ನ ಒಳಗೆ ಹೋಗಿ ಆಗಿತ್ತು. ಮರುದಿನ ಮುಲಿನ್ ಲಿಂಡಾ ಬಳಿಗೆ ಬರುತ್ತಾನೆ. ಆಗ ಅವಳು ಎಲ್ಲಾ ಸತ್ಯವನ್ನು ಹೇಳುತ್ತಾಳೆ. ನೀವು ಆ ಕೋಣೆಗೆ ಹೋಗಬಾರದೆಂದು ಹೇಳಿದರು ಜಾನಿಸ್ ಆ ಕೋಣೆಗೆ ಹೋಗಿ ಆ ಗೊಂಬೆಯನ್ನು ತೆಗೆದುಕೊಂಡಳು. ಈ ಎಲ್ಲಾ ವಿಷಯಗಳನ್ನು ಕೇಳಿದಾಗ ಮುಲಿನ್ ತುಂಬಾ ಕೋಪಗೊಂಡು ಉದ್ವೇಗಗೊಳ್ಳುತ್ತಾನೆ. ಅವನು ಬೇಗನೆ ಮನೆಯೊಳಗೆ ಹೋದನು. ಅಲ್ಲಿ ಅವನು ಗೊಂಬೆಯು ಕುರ್ಚಿಯ ಮೇಲೆ ಕೂತಿರುವುದನ್ನು ನೋಡಿದನು. ಅವನು ಮೇಜಿನ ಮೇಲೆ ಒಂದು ಕಾಗದವನ್ನು ನೋಡುತ್ತಾನೆ. ಅದರಲ್ಲಿ ಅಪ್ಪ, ನಾನು ನಿಮ್ಮನ್ನು ಕಂಡುಕೊಂಡಿದ್ದೇನೆ ಎಂದು ಬರೆದಿತ್ತು. ಆದರೆ ಅಲ್ಲಿ ಮುಲಿನ್ ಜಾನಿಸ್ ಅನ್ನು ನೋಡುತ್ತಾನೆ. ಆಗ ಮುಲಿನ್ ಜಾನಿಸ್ ಅನ್ನು ಕೇಳುತ್ತಾನೆ, ನಾನು ನಿನ್ನನ್ನು ಕೋಣೆಗೆ ಹೋಗದಂತೆ ನಿಷೇಧಿಸಿದ್ದೇನೆ. ಆಗಲೇ ಜಾನಿಸ್ ಕತ್ತಲೆಯಲ್ಲಿ ಕಣ್ಮರೆಯಾಗುತ್ತಾಳೆ ಮತ್ತು ದ್ರವ ರೂಪದಲ್ಲಿ ಕರಗುತ್ತಿರುತ್ತಾಳೆ. ಆಗ ಅದೇ ದೆವ್ವವು ಜಾನಿಸ್ನ ಒಳಗೆ ಇತ್ತು. ಮುಲಿನ್ ಶಿಲುಬೆಯನ್ನು ಹಿಡಿದು ಅದರ ಹತ್ತಿರ ಬರುತ್ತಾನೆ. ಆದರೆ ದೆವ್ವವು ಮುಲಿನ್ನ ಎಲ್ಲಾ ಬೆರಳುಗಳನ್ನು ಒಂದೊಂದಾಗಿ ಮುರಿಯುತ್ತದೆ ಮತ್ತು ಮುಲಿನ್ನನ್ನು ಸಾಯಿಸಿ ಬಿಡುತ್ತದೆ. ಮುಲಿನ್ನ ಕಿರುಚಾಟ ಕೇಳಿ ಆ ಸಹೋದರಿಯು ಅಲ್ಲಿಗೆ ಬಂದು ನೋಡುತ್ತಾಳೆ. ಆಗ ಮುಲಿನ್ನ ದೇಹವು ವಿಚಿತ್ರ ಸ್ಥಿತಿಯಲ್ಲಿ ಬಿದ್ದಿರುತ್ತದೆ. ಅವನಿಗೆ ದೆವ್ವ ಹಿಡಿದಂತೆ ತೋರುತ್ತಿತ್ತು ಮತ್ತು ಎಲ್ಲಾ ರಕ್ತವನ್ನು ಹೀರಿತ್ತು ಮತ್ತು ಎಲ್ಲಾ ಹುಡುಗಿಯರು ತುಂಬಾ ಹೆದರುತ್ತಾರೆ. ಮತ್ತು ಆ ರಾತ್ರಿಯೇ ಲಿಂಡಾ ಗೊಂಬೆಯನ್ನು ಎಸೆಯಲು ನಿರ್ಧರಿಸುತ್ತಾಳೆ. ಅದೇ ರಾತ್ರಿ ಅವಳು ಗೊಂಬೆಯನ್ನು ಹತ್ತಿರದ ಬಾವಿಗೆ ಎಸೆಯಲು ಹೋದಳು. ಆದರೆ ಅವಳ ಸಹೋದರಿ ಅವಳು ಹೋಗುವುದನ್ನು ಲಿಂಡಾ ಗೊಂಬೆಯನ್ನು ಬಾವಿಯೊಳಗೆ ಎಸೆಯುತ್ತಾಳೆ. ಆಗ ಅವಳು ಬಾವಿಯೊಳಗೆ ಬೀಳುತ್ತಿದ್ದಳು. ಆದರೆ ಅವಳ ಅದೃಷ್ಟ ಚೆನ್ನಾಗಿತ್ತು. ಅವಳನ್ನು ಅವಳ ಸಹೋದರಿ ಬಂದು ಮೇಲಕ್ಕೆ ಎತ್ತುತ್ತಾಳೆ. ಲಿಂಡಾ ಮತ್ತು ಸಹೋದರಿ ಇಬ್ಬರು ಮನೆಯೊಳಗೆ ಓಡುತ್ತಾರೆ. ಅಲ್ಲಿ ಅವರು ಜಾನಿಸ್ ಗೊಂಬೆಯನ್ನು ಹಾಸಿಗೆಯ ಮೇಲೆ ಮಲಗಿಸಿರುವುದನ್ನು ನೋಡುತ್ತಾರೆ. ಈ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ಸಹೋದರರಿಗೆ ಅರ್ಥವೇ ಆಗಲಿಲ್ಲ. ಆ ಸಹೋದರಿ ಮುಲ್ಲಿನ್ಸ್ ಅವರ ಹೆಂಡತಿ ಬಳಿ ಹೋಗಿ ಈ ಮನೆಯ ಬಗ್ಗೆ ಕೇಳುತ್ತಾಳೆ. ಈ ಮನೆಯಲ್ಲಿ ಏನಿದೆ, ಇದೆಲ್ಲ ಏನಾಗುತ್ತಿದೆ, ಎಲ್ಲರನ್ನು ಕೊಲ್ಲುವ ಈ ಮನೆಯಲ್ಲಿ ತಪ್ಪು ಶಕ್ತಿ ಇದೆಯೇ ಎಂದು ಕೇಳುತ್ತಾಳೆ. ಇಲ್ಲಿ ಸತ್ಯವು ಬಹಿರಂಗವಾಗುತ್ತದೆ. ಆಗ ಮುಲ್ಲಿನ ಹೆಂಡತಿ ಹೇಳುತ್ತಾಳೆ, ತಮ್ಮ ಮಗಳ ಸಾವಿನ ನಂತರ ನಾವಿಬ್ಬರು ಒಂಟಿಯಾಗಿದ್ದೇವೆ. ಅದಕ್ಕಾಗಿಯೇ ಅವರು ನಮ್ಮ ಮಗಳನ್ನು ಮರಳಿ ಬದುಕಿಸಬೇಕೆಂದು ನಿರ್ಧರಿಸಿದರು. ಆದರೆ ಅದರಿಂದಾದ ನಷ್ಟವು ತುಂಬಾ ದೊಡ್ಡದಾಗಿದೆ. ಅವರು ತಮ್ಮ ಮಗಳನ್ನು ಮರಳಿ ಪಡೆಯುವ ಆಸೆಯಿಂದ ತಪ್ಪು ಶಕ್ತಿಯನ್ನು ಬಳಸಿದ್ದಾರೆ ಎಂದು ಅವರು ಎಂದಿಗೂ ಊಹಿಸಿರಲಿಲ್ಲ. ಮತ್ತು ನಮ್ಮ ಮಗಳು ಸಹ ಹಿಂದಿರುಗಿ ಬಂದಳು ಮತ್ತು ನಾವಿಬ್ಬರು ತುಂಬಾ ಸಂತೋಷಪಟ್ಟೆವು. ಆದರೆ ಅವಳು ನಮ್ಮ ಮಗಳು ಅನಾಬೆಲ್ ಅಲ್ಲ, ಆದರೆ ಯಾವುದೋ ದೆವ್ವ ಎಂದು ನಮಗೆ ಮತ್ತೆ ತಿಳಿಯಿತು. ಅದು ನಮ್ಮ ಮಗಳ ಆತ್ಮವನ್ನು ವಶಪಡಿಸಿಕೊಂಡಿತ್ತು. ಆ ದೆವ್ವವು ನಮ್ಮ ಮಗಳ ರೂಪದಲ್ಲಿ ಈ ಜಗತ್ತಿಗೆ ಬರಲು ಬಯಸುತ್ತಿತ್ತು. ಮತ್ತು ಈ ವಿಷಯ ನಮಗೆ ತಿಳಿದಾಗ ನಾನು ಅದಕ್ಕೆ ಶಿಲುಬೆಯ ಚಿಹ್ನೆಯನ್ನು ತೋರಿಸಿ ಮತ್ತೆ ವಾಪಸ್ಸು ಕಳಿಸಲು ಪ್ರಯತ್ನಿಸಿದೆ. ಆದರೆ ಆ ದೆವ್ವವು ತುಂಬಾ ಶಕ್ತಿಯುತವಾಗಿದೆ. ಅದು ನನ್ನ ಮೇಲೆ ದಾಳಿ ಮಾಡಿ ನನ್ನ ಒಂದು ಕಣ್ಣನ್ನು ಕಿತ್ತು ಬಿಟ್ಟಿತು. ಆಗ ಮುಲಿನ್ಸ್ ಹೆಂಡತಿ ತನ್ನ ಮುಖಕ್ಕೆ ಹಾಕಿದ್ದ ಮಾಸ್ಕ್ ಅನ್ನು ತೆಗೆದು ಅವಳಿಗೆ ತೋರಿಸುತ್ತಾಳೆ ಮತ್ತು ಇಲ್ಲಿ ಸಹೋದರಿ ಮುಲಿನ್ಸ್ ಹೆಂಡತಿಯ ಭೀಕರ ಮುಖವನ್ನು ನೋಡುತ್ತಾಳೆ. ಅವಳಿಗೆ ತುಂಬಾ ಭಯವಾಗುತ್ತದೆ ಮತ್ತು ಮುಲಿನ್ಸ್ ಹೆಂಡತಿ ಹೇಳುತ್ತಾಳೆ. ಮರುದಿನ ಮುಲಿನ್ಸ್ ಅವರು ಫಾದರ್ ಜೊತೆಗೆ ಬಂದು ಆ ಸ್ಟೋರ್ ರೂಮ್ ಅನ್ನು ಲಾಕ್ ಮಾಡುತ್ತಾರೆ ಮತ್ತು ಬೈಬಲ್ ಪೇಜ್ ಅನ್ನು ಅಂಟಿಸುತ್ತಾರೆ. ಹೀಗೆ 12 ವರ್ಷಗಳು ಕಳೆಯಿತು. ನಂತರ ಅವರು ತಮ್ಮ ಮಗಳ ಬದಲು ಬೇರೆ ಹುಡುಗಿಯರಿಗೆ ಸಹಾಯ ಮಾಡಬೇಕೆಂದು ನಿರ್ಧರಿಸುತ್ತಾರೆ. ಮುಲಿನ್ಸ್ ಅವರು ಇಲ್ಲಿ ಎಲ್ಲರಿಗೂ ಒಳ್ಳೆಯದಕ್ಕೆ ಸಹಾಯ ಮಾಡಿದರು. ಆದರೆ ಜಾನಿಸ್ ಹೋಗಿ ಆ ಕೋಣೆಯ ಬಾಗಿಲು ತೆರೆದು ಮತ್ತೆ ದೆವ್ವವನ್ನು ಎಬ್ಬಿಸುತ್ತಾಳೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಆಗಲೇ ಉಳಿದ ಹುಡುಗಿಯರು ನಡೆದಾಡುತ್ತಿರುವ ಜಾನಿಸನ್ನು ನೋಡುತ್ತಾರೆ. ಅಂದರೆ ಅವಳ ಒಳಗಿರುವ ದೆವ್ವವು ಅವಳನ್ನು ಗುಣಪಡಿಸಿದೆ ಎಂದು ಅವರಿಗೆ ತಿಳಿಯುತ್ತದೆ. ನಂತರ ಜಾನಿಸ್ ಅಲ್ಲಿರುವ ಎಲ್ಲಾ ಹುಡುಗಿಯರನ್ನು ಕೊಲ್ಲಲು ಪ್ರಯತ್ನಿಸುತ್ತಾಳೆ. ಆಗ ಅವರೆಲ್ಲರೂ ಕಿರುಚುತ್ತಾ ಹೊರಗೆ ಓಡಲು ಪ್ರಯತ್ನಿಸುತ್ತಾರೆ ಮತ್ತು ಅವರ ಸಹೋದರಿ ಎಲ್ಲರನ್ನು ಒಟ್ಟಿಗೆ ಇರಿಸಿ ಸುರಕ್ಷಿತವಾಗಿರುವಂತೆ ನಿಭಾಯಿಸುತ್ತಾಳೆ. ಮತ್ತು ಮುಲಿನ್ಸ್ ಅವರ ಹೆಂಡತಿಯನ್ನು ರಕ್ಷಿಸಬೇಕೆಂದು ಅವರು ಕೋಣೆಗೆ ಹೋದಾಗ ಅಲ್ಲಿ ವಿಚಿತ್ರವಾಗಿರುತ್ತದೆ, ಏಕೆಂದರೆ ದೆವ್ವವು ಆಗಲೇ ಮುಲಿನ್ಸ್ ಹೆಂಡತಿಯನ್ನು ಕೊಂದಿರುತ್ತದೆ. ಅವಳನ್ನು ಕೊಂದು ಅರ್ಧ ದೇಹವನ್ನು ಗೋಡೆಗೆ ನೇತು ಹಾಕಿರುತ್ತದೆ. ಅದನ್ನು ನೋಡಿ ಎಲ್ಲಾ ಹುಡುಗಿಯರು ಜೋರಾಗಿ ಕಿರುಚುತ್ತಾ ಹೊರಗೆ ಬರುತ್ತಾರೆ.
ಆಗ ಆ ಸಹೋದರಿ ಎಲ್ಲರನ್ನೂ ರಕ್ಷಿಸಲು ಹೋಗುತ್ತಾಳೆ. ಆಗ ಅಲ್ಲಿಗೆ ಜಾನಿಸ್ ಬರುತ್ತಾಳೆ. ಆಗ ಸಹೋದರಿ ಬೈಬಲ್ ಓದಲು ಶುರು ಮಾಡುತ್ತಾಳೆ. ಆವಾಗ ಜಾನಿಸ್ ಆ ಸಹೋದರಿಯ ಕಾಲು ಹಿಡಿದು ಕನ್ನಡಿಗೆ ಎಸೆಯುತ್ತಾಳೆ. ನಂತರ ಜಾನಿಸ್ ಒಳಗಿದ್ದ ದೆವ್ವವು ಎಲ್ಲಾ ಹುಡುಗಿಯರಿಗೆ ತೊಂದರೆ ಕೊಡಲು ಶುರು ಮಾಡುತ್ತದೆ. ಅದರಲ್ಲಿ ಒಬ್ಬಳು ಬಾಗಿಲು ಹಾಕಿ ಅಡಗಿಕೊಳ್ಳುತ್ತಾಳೆ. ಆಗ ಆ ದೆವ್ವವು ಅವಳನ್ನು ಕೊಲ್ಲಲು ಹೋಗುತ್ತದೆ. ಮತ್ತೊಂದೆಡೆ ಲಿಂಡಾ ದೆವ್ವದಿಂದ ತಪ್ಪಿಸಿಕೊಳ್ಳಲು ಹಿಂದಿನಿಂದ ಓಡುತ್ತಿರುತ್ತಾಳೆ. ಆಗ ಅವಳನ್ನು ಕೊಲ್ಲಲು ಆ ದೆವ್ವವು ಬರುತ್ತದೆ. ಆಗ ಲಿಂಡಾ ಆ ಸೀಕ್ರೆಟ್ ಬಾಗಿಲನ್ನು ತೆರೆಯುತ್ತಾಳೆ. ಆಗ ಮುಲ್ಲಿನ್ಸ್ ಅವರ ಪತ್ನಿಯ ಶವವು ಲಿಂಡಾ ಬಳಿ ತೆವಳುತ್ತಾ ಬರುತ್ತಿರುತ್ತದೆ. ಆಗ ಲಿಂಡಾ ಬಾಗಿಲನ್ನು ಮುಚ್ಚುತ್ತಾಳೆ ಮತ್ತು ಅವಳ ಸಹೋದರಿ ಅವಳಿಗೆ ಸಹಾಯ ಮಾಡುತ್ತಾಳೆ. ನಂತರ ಸಹೋದರಿಯನ್ನು ಕೊಲ್ಲಲು ಜಾನಿಸ್ ಚಾಕು ಹಾಕಲು ಬರುತ್ತಾಳೆ. ಆಗ ಅವಳು ಜಾನಿಸ್ ಅನ್ನು ಒಳಗೆ ಗೊಂಬೆ ಇದ್ದಲ್ಲಿ ಲಾಕ್ ಮಾಡುತ್ತಾಳೆ. ಆಗ ಆ ದೆವ್ವವು ಇಡೀ ಮನೆಯನ್ನು ಅಲುಗಾಡಿಸಲು ಶುರು ಮಾಡುತ್ತದೆ. ಎಲ್ಲಾ ಕಡೆಯಿಂದಲೂ ಲೈಟ್ಸ್ ಆನ್ ಆಫ್ ಆಗುತ್ತದೆ ಮತ್ತು ಫುಲ್ ಕತ್ತಲೆ ಆವರಿಸಿರುತ್ತದೆ. ನಂತರ ಅವರೆಲ್ಲರೂ ತುಂಬಾ ಕಷ್ಟಪಟ್ಟು ಮನೆಯಿಂದ ಹೊರಗೆ ಬರುತ್ತಾರೆ. ಆಗ ಫುಲ್ ಕತ್ತಲೆ ಇರುತ್ತದೆ ಮತ್ತು ಎಲ್ಲಾ ಕಡೆಯೂ ಮೌನವಾಗಿರುತ್ತದೆ. ನಂತರ ಆ ದೆವ್ವ ಈಗ ಅಲ್ಲಿಂದ ಹೊರಟು ಹೋದಂತೆ ಅವರಿಗೆ ಅನಿಸುತ್ತದೆ. ಇದಾದ ನಂತರ ಮುಂದಿನ ದೃಶ್ಯಗಳಲ್ಲಿ ಪೊಲೀಸ್ ಬರುತ್ತಾರೆ. ಪೊಲೀಸರು ಬೀರು ತೆರೆಯುತ್ತಾರೆ. ಆದರೆ ಅವರಿಗೆ ಸಿಕ್ಕಿದ್ದು ಬೊಂಬೆ ಮಾತ್ರ. ಜಾನಿಸ್ ಒಳಗೆ ದೆವ್ವ ಇದ್ದುದರಿಂದ ಅವಳು ಮಾಯವಾಗಿದ್ದಳು. ದೆವ್ವವು ಅವಳೊಳಗೆ ಇದ್ದುದರಿಂದ ಜಾನಿಸ್ ಅನ್ನು ಬಿಡುಗಡೆ ಮಾಡಲಾಗಿದೆ. ನಂತರ ಒಬ್ಬ ಡ್ರೈವರ್ ಗೊಂಬೆಯನ್ನು ತೆಗೆದುಕೊಂಡು ಅಲ್ಲಿಂದ ಹೋಗುತ್ತಾನೆ ಮತ್ತು ಆ ಎಲ್ಲಾ ಹುಡುಗಿಯರು ಮನೆಯನ್ನು ಬಿಟ್ಟು ಹೋಗುತ್ತಾರೆ. ನಂತರ ನಮಗೆ ಈ ದೃಶ್ಯ ನೋಡಲು ಸಿಗುತ್ತದೆ. ಅನಾಥಾಶ್ರಮದಿಂದ ಚಿಕ್ಕ ಮಗುವನ್ನು ದತ್ತು ತೆಗೆದುಕೊಳ್ಳಲು ಬಂದ ದಂಪತಿಗಳನ್ನು ನಾವು ನೋಡುತ್ತೇವೆ. ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅವಳೇ ಜಾನಿಸ್. ಅವಳ ಪಾದಗಳು ಸಂಪೂರ್ಣವಾಗಿ ಗುಣಮುಖವಾಗಿದ್ದವು. ಅಂದರೆ ದೆವ್ವವು ಅವಳೊಳಗೆ ಇನ್ನೂ ಇತ್ತು. ಇದಾದ ನಂತರ ಜಾನಿಸ್ ಬೆಳೆದು ದೊಡ್ಡವಳಾಗುತ್ತಾಳೆ. ಅಂದರೆ 12 ವರ್ಷಗಳ ನಂತರ ನಾವು ಜಾನಿಸ್ ಅನ್ನು ನೋಡುತ್ತಿದ್ದೇವೆ. ಜಾನಿಸ್ ಈಗ ವಯಸ್ಕಳಾಗಿದ್ದಾಳೆ ಮತ್ತು ಅವಳ ಪೋಷಕರು ಅವಳ ಬಗ್ಗೆ ತುಂಬಾನೇ ಗಮನ ಹರಿಸುತ್ತಾರೆ. ಒಂದು ದಿನ ಜಾನಿಸ್ ಅನ್ನು ಚೆಕ್ ಮಾಡಲು ತಂದೆ ಬರುತ್ತಾರೆ. ಆಗ ಅವಳು ತಂದೆಯ ಕತ್ತನ್ನು ಕತ್ತರಿಸುತ್ತಾಳೆ. ಅವಳು ನಂತರ ತನ್ನ ತಾಯಿಯನ್ನು ಕೊಲ್ಲುತ್ತಾಳೆ.
ಇಲ್ಲಿಗೆ ಎಲ್ಲ ಶಬ್ದಗಳು ನಿಲ್ಲುತ್ತದೆ. ಇಲ್ಲಿಗೆ ಈ ಕಥೆಯು ಮುಗಿಯುತ್ತದೆ.